Praise the Lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. Teachers make this world a better place. ಹೌದು ಪ್ರಿಯರಾದ ದೇವ ಮಕ್ಕಳೇ, ಶಿಕ್ಷಕರು ಈ ಪ್ರಪಂಚವನ್ನು ನಾವು ಜೀವಿಸಲು ಉತ್ತಮವಾದ ಒಂದು ಸ್ಥಳವನ್ನಾಗಿ ಮಾರ್ಪಡಿಸಲು ಸಹಾಯ ಮಾಡುತ್ತಾರೆ. ಹೌದು ಪ್ರಿಯರಾದ ದೇವ ಮಕ್ಕಳೇ, ಈ ದಿನದಲ್ಲೂ ಕೂಡ ನಾವು ನೋಡುವುದಾದರೆ ಈ ಭಾರತದಾದ್ಯಂತ ಶಿಕ್ಷಕರ ದಿನಾಚರಣೆ ಎಂಬುದಾಗಿ ಆಚರಿಸಲ್ಪಡುತ್ತಿದೆ. ಈ ದಿನದಲ್ಲೂ ಕೂಡ ನಾವು ನೋಡುವುದಾದರೆ ಈ ಲೋಕದಲ್ಲಿ ನಾವು ಒಂದು ಸತ್ಪ್ರಜೆಯಾಗಿ, ಈ ಸಮಾಜದಲ್ಲಿ ನಾವು ಉತ್ತಮ ವ್ಯಕ್ತಿಯಾಗಿ ಬಾಳುವ ನಿಟ್ಟಿನಲ್ಲಿ ಶಿಕ್ಷಕರು ಅತಿ ದೊಡ್ಡ ಜವಾಬ್ದಾರಿಯನ್ನು, ಅತಿ ದೊಡ್ಡ ಪಾತ್ರವನ್ನು ನಿಭಾಯಿಸುತ್ತಾರೆ. ಅವರು ಕಲಿಸಿಕೊಡುವ ಒಂದೊಂದು ಪಾಠದಲ್ಲೂ ಒಂದೊಂದು ಮೌಲ್ಯದಲ್ಲೂ ವಿಶೇಷ ವಿಶೇಷ ವಿಷಯಗಳು ಮತ್ತು ವಿಶೇಷ ಸತ್ಯಗಳು ಅಡಕವಾಗಿರ್ತದೆ. ನಾವು ಅದನ್ನು ಪರಿಪಾಲಿಸುವುದಾದರೆ ನಾವು ಕೂಡ ಈ ಲೋಕಕ್ಕೆ ಒಂದು ಮಾದರಿಯಾದ ಸತ್ಪ್ರಜೆಯಾಗಿ ಜೀವಿಸಬಹುದು. ನಾವು ಸತ್ಯವೇದದಲ್ಲಿ ನೋಡುವುದಾದರೆ ಎಲ್ಲರಿಗಿಂತ ಹೆಚ್ಚಾಗಿ ಯೇಸು ಕ್ರಿಸ್ತನು ಒಬ್ಬ ಒಳ್ಳೆಯ ಶಿಕ್ಷಕ ಅಥವಾ ಗುರು, ಬೋಧಕ ಎಂಬುದಾಗಿ ನಾವು ನೋಡಬಹುದು. ಅದಕ್ಕೆ ಆತನನ್ನು ಅನೇಕ ಸಾರಿ ಒಳ್ಳೆಯ ಬೋಧಕನೇ, ಗುರುವೇ ಎಂಬುದಾಗಿ ಕರೆಯುವುದನ್ನು ನಾವು ಕಾಣುತ್ತೇವೆ. ಆತನು ಕೂಡ ತನ್ನ ಶಿಷ್ಯರಿಗಾಗಲಿ, ಈ ಲೋಕದ ವಿಶ್ವಾಸಿಗಳಿಗಾಗಲಿ, ಜನರಿಗಾಗಲಿ ತಾನು ಕಲಿಸಬೇಕಾದ ವಿಷಯವನ್ನು ಪ್ರೀತಿಯಿಂದ ಗದರಿಸುವುದರ ಮುಖಾಂತರ ಕೂಡ ಕಲಿಸುವುದನ್ನು ನಾವು ನೋಡುತ್ತೇವೆ. ಈ ದಿನ ಶಿಕ್ಷಕ ವೃತ್ತಿಯಲ್ಲಿರುವ ಪ್ರತಿಯೊಬ್ಬರಿಗೂ, ವಿಶೇಷವಾಗಿ ನಾನು ಕೂಡ ಶಿಕ್ಷಕ ವೃತ್ತಿಯಲ್ಲಿರುವುದರಿಂದ ಒಂದು ವಿಷಯವನ್ನು ಆತ ನಮಗೆ ತಿಳಿಸುತ್ತಿದ್ದಾನೆ. ಜ್ಞಾನೋಕ್ತಿಗಳು ಇಪ್ಪತ್ತೆರಡನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ, ನಡೆಯಬೇಕಾದ ಮಾರ್ಗಕ್ಕೆ ತಕ್ಕಂತೆ ಹುಡುಗನನ್ನು ಶಿಕ್ಷಿಸು, ಮುಪ್ಪಿನಲ್ಲಿಯೂ ಓರೆಯಾಗನು ಎಂಬುದಾಗಿ. ಹೌದು ಪ್ರಿಯರಾದ ದೇವ ಮಕ್ಕಳೇ, ಶಿಕ್ಷಕರು ಎಂಬುದಾಗಿ ಒಂದು ವಿಶೇಷ ಜವಾಬ್ದಾರಿ ನಮಗೆ ಕೊಡಲ್ಪಟ್ಟಿದೆ. ಮಾತ್ರವಲ್ಲದೆ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಅನೇಕರು ಬೋಧಕರಾಗಲು ಬಯಸಬೇಡಿ, ಯಾಕೆಂದರೆ ನಿಮಗೆ ಕಠಿಣ ತೀರ್ಪು ಆಗುವುದು ಎಂಬುದಾಗಿ. ನೋಡಿ, ಯಾಕೆ ಆ ಕಠಿಣ ತೀರ್ಪು ಎಂಬುದಾಗಿ ನೋಡೋದಾದರೆ, ನಾವು ಮಕ್ಕಳನ್ನು ಸರಿಯಾದ ಮಾರ್ಗದಲ್ಲಿ ಶಿಕ್ಷಿಸಿ ಓದಿಸಿ ನಡೆಸಬೇಕು. ಈ ದಿನ ನಮಗೆ ಕೊಟ್ಟಿರುವ ಅಂಥ ಜವಾಬ್ದಾರಿಯನ್ನು ನಾವು ಅಚ್ಚುಕಟ್ಟಾಗಿ ನಿರ್ವಹಿಸಿ ಯೇಸುವಿಗೆ ಮಹಿಮೆ ತರೋಣ. ಅದರ ಮೂಲಕ ಯೇಸುವಿನ ನಾಮವನ್ನು ಕೂಡ ನಾವು ಈ ಲೋಕಕ್ಕೆ ಸಾರಿ ಹೇಳೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ.